ನಮಸ್ಕಾರ ರೀ ದೊಡ್ಡ ಮಂದಿಗೆ, ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ನಾವು ಮೂರನೇ ಧಾಮದಂತ ಕೇದಾರ್ನಾಥ್ ಮುಗ್ಸಂದು ಈಗ ಬದ್ರಿನಾಥಗೆ ಬಂದಿದ್ವಿ. ನೀವು ಹಿಂದೆ ನೋಡ್ಬೋದು, ಇಲ್ಲೇ ರಿಜಿಸ್ಟ್ರೇಷನ್ ವೆರಿಫಿಕೇಶನ್ ನಡೆದದ. ನಿಮ್ದು ರಿಜಿಸ್ಟ್ರೇಷನ್ ಆಗಿರ್ಲಿಕ್ಕೂ ಏನು ಚಿಂತೆ ಪಡೋಕಿಲ್ಲ, ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡ್ಬೋದು. ನೀವು ಇಲ್ಲಿ ಹಿಂದೆ ನೋಡ್ಬೋದು, ಗಾಡಿ ನಿಂತಿದ್ದು ಫುಲ್ ಟ್ರಾಫಿಕ್ ಐತಿ. ಮುಂದೆ ಏನಾದ್ರು ಲ್ಯಾಂಡ್ ಸ್ಲೈಡ್ ಆಗೈತೆ, ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ಹಂಗೆ ಮುಂದೆ ಹೋಗಿಂದ. ನೋಡ್ಬೋದು ನೀವು, ಇನ್ನೂ ಮಗ್ಳು ಗಾಡಿ ಹಂಗೆ ನಿಂತಾವ. ಯಾಕಂದ್ರೆ ಮುಂದೆ ಏನೋ ಕಲ್ಲು ಬಿದ್ದೈತಂತ ದೊಡ್ಡದ, ಮತ್ತೊಂದು ಸರಿ ನಿಂತಾವೆಲ್ಲ ಗಾಡಿ. ಇಲ್ಲಿಂದ 12 ಕಿಲೋಮೀಟ್ರ್ ಐತ್ರಿ ಬದ್ರಿನಾಥ. ನಾವು ನಡ್ಕೋತ ಹೋಗ್ಬೇಕಂತ ಡಿಸೈಡ್ ಮಾಡಿ ನಡ್ಕೋತ ಹೊಂಟಿರಿ. ಮುಂದೆ ಬಿಡ್ತಾರಿಲ್ಲ ಗೊತ್ತಿಲ್ಲ, ಬರ್ರಿ ಹೋಗುಮ್. ಇಲ್ಲಿ ನೋಡ್ಬೋದು ನೀವು ಹನುಮಾನ್ ಚಟ್ಟಿ, ಹನುಮಂತನ ಗುಡಿ ಇತ್ತ. ನಾವು ಹನುಮಂತನ ಆಶೀರ್ವಾದ ತಗೊಂಡ ನಡ್ಕೋತ ಹೋಗ್ಬೇಕಂತ ಡಿಸೈಡ್ ಮಾಡಿದೀವಿ ರೀ.
ಮ್ಯಾಲ ಬಂದ್ವಿ ರೀ, ಇಲ್ಲಿ ಕಲ್ಲೇನೋ ಬ್ಲಾಸ್ಟ್ ಮಾಡತ್ತಾರಂತ ನಮ್ಗೆ ಯಾರಿಗೂ ಹೋಗಕ್ಕೆ ಬಿಡಾತಿಲ್ಲ. ಎಲ್ಲಾರು ಇಲ್ಲೇ ಟೈಮ್ ಪಾಸ್ ಮಾಡ್ಕೋತ ಕುಂತೀವ್ರಿ. ದೊಡ್ಡ ಕಲ್ಲ ಬಿದ್ದಂಗೆ ಐತ್ರಿ. ನೀವು ನೋಡ್ಬೋದು ಎಷ್ಟು ದೊಡ್ಡ ಗಾಡಿ ಹೊಂಟೈತೆ ಅಂತಂದು ಇದು ಮಾಡಕ್ಕೆ. ಒಂದೊಂದು ಗಾಲಿನೂ ನಮ್ಮ ಸೈಜ್ ಇದ್ದು ರೀ ಅವು. ನೀವು ನೋಡ್ಬೋದು ಅಲ್ಲಿ ಎಂಥ ದೊಡ್ಡ ಕಲ್ಲು ಬಿದ್ದೈತೆ ಅಂತಂದು. ಇನ್ನೂ ವರ್ಕ್ ನಡೆದದ. 6 ತಾಸು ಆತ್ರಿ. ಈಗ ನಡ್ಕೋತ ಹೋಗೋರಿಗೆ ದಾರಿ ಮಾಡ್ಯಾರ. ಇನ್ನೂ ಗಾಡಿ ಯಾವುದು ಎಷ್ಟೊತ್ತಿಗೆ ಮ್ಯಾಗ ಬರ್ತಾವ ಗೊತ್ತಿಲ್ಲ. ಬರ್ರಿ ನಾವು ಮುಂದೆ ಹೋಗೋಣ.
ಫೈನಲಿ ಬದ್ರಿನಾಥ್ಗೆ ಬಂದ್ವಿ. ಈಗ ತಪ್ಪ ಕುಂಡೆ ಜಳಕ ಮಾಡ್ಕೊಂಡ ದೇವ್ರ ದರ್ಶನಕ್ಕೆ ಹೋಗ್ತೀವಿ. ಬರ್ರಿ ನಿಮಗೂ ತೋರಿಸ್ತೀನಿ ತಪ್ಪ ಕುಂಡೆ ಹೆಂಗೈತೆ.
ನೀವು ನೋಡ್ಬೋದ್ರಿ ನೀರಿಂತ ಆವಿ ಹೆಂಗೆ ಬರತೈತಂತ. ನೀರಂತೂ ಭಾಳ ಬಿಸಿನೀರಿದ್ದು, ಅದಕ್ಕೆ ಅಲ್ಲಿ ಮಗ್ಳು ಬಕೆಟ್ ತೊಗೊಂಡು ತಣ್ಣೀರು ಮಿಕ್ಸ್ ಮಾಡ್ಕೊಂಡು ಜಳಕ ಮಾಡ್ಕೊಂಡು ಗುಡಿ ಕಡೆ ಬಂದ್ವಿ ರೀ.
ನೋಡ್ಬೋದ್ರಿ, ಈ ತಾನ ದರ್ಶನ ಮುಗ್ಸ್ಕೊಂಬಂದ್ವಿ. ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದ್ದಕ್ಕೆ ಯಾವ ಗಾಡಿ ಬರ್ಲಾರ್ದಕ್ಕೆ ಫುಲ್ ಇದಾತ. 10ರಿಂದ 15 ನಿಮಿಷ ಅಲ್ಲೇ ಗುಡಿ ಒಳಗೆ ಇದ್ದೆ ನಾನು. ಈಗ ಇಲ್ಲಿ ದರ್ಶನ ಆತು. ಈಗ ಟೈಮ್ ಸಿಕ್ಕರ ಮಾನಾ ವಿಲೇಜ್ ಹೋಗಿ ಬರ್ಬೇಕಂತ ಐತಿ, ನೋಡೋಮು. ಆದ್ರೆ ನಿಮಗೆ ಮಾನಾ ವಿಲೇಜ್ ತೋರಿಸ್ತೀನಿ. ಯಾಕಂದ್ರೆ ಮತ್ತು ನಮ್ಮದು ನಾಡಿದ್ದು ಫ್ಲೈಟ್ ಬುಕ್ ಐತಿ, ಟ್ರೈ ಮಾಡ್ತೀವಿ ಆದಷ್ಟು ಕ್ಯಾಚ್ ಮಾಡಕ್ಕೆ. ಅಲ್ಲಿಕ್ಕೂ ಮಾನಾ ವಿಲೇಜರ ನೋಡ್ಕೊಂಡು ಹೋಗ್ಬೇಕಂತ ಭಾಳ ಆಸೆ ಐತಿ. ಬರ್ರಿ ಹೋಗುಮು. ಈಗ ತಾನ ದರ್ಶನ ಮಾಡ್ಕೊಂಡು ಈಗ ಶೇರಿಂಗ್ ಜೀಪ್ನ್ಯಾಗ ಮಾನಾ ವಿಲೇಜ್ ಹೊಂಟೀವಿ ರೀ. ಒಬ್ರಿಗೆ 50 ರೂಪಾಯಿ ತಗೋ ಚಾರ್ಜ್ ಮಾಡ್ತಾರೆ ಇಲ್ಲಿ. 3 ಕಿಲೋಮೀಟ್ರ್ ಐತಿ, ನಡ್ಕೋತನೂ ಹೋಗ್ಬೋದು. ನಮ್ಗೆ ಟೈಮ್ ಕಮ್ಮಿ ಇರೋ ಸಂಬಂಧ ಶೇರಿಂಗ್ ಜೀಪ್ನ್ಯಾಗ ಹೊಂಟೀವಿ ರೀ.
ಫೈನಲಿ ಗಣೇಶ್ ಗುಫಾಕ್ ಬಂದ್ವಿ. ಬರ್ರಿ ತೋರಿಸ್ತೀನಿ ನಿಮಗೂ ಗಣೇಶ್ ಗುಫಾ. ಇಲ್ಲೇ ಗಣೇಶ್ ಅವರ ಮಹಾಭಾರತ ಬರ್ದಿದ್ದ.
ಇದ ಜಾಗದಾಗ ಗಣೇಶ್ ಅವರ ಮಹಾಭಾರತ ರಚಿಸಿದ್ರಿ. ಗಣೇಶ್ ಗುಫಾ ನೋಡ್ಕೊಂಡು ಈಗ ವೇದವ್ಯಾಸ ಗುಫಾಕ್ ಬಂದೀವ್ರಿ. ಇಲ್ಲಿ ವೇದವ್ಯಾಸರ 18 ಮಹಾಪುರಾಣಗಳನ್ನು ರಚಿಸಿದ್ರಿ. ಒಳಗೆ ಮೊಬೈಲ್ ಅಲೌ ಇಲ್ಲ.
ಈಗ ವೇದವ್ಯಾಸ ಗುಫಾ ಮುಗ್ಸೊಂದ ನಾವು ಸರಸ್ವತಿ ನದಿ ಕಡೆ ಹೊಂಟೀವಿ. ಬರ್ರಿ ಹೋಮ್ ಸರಸ್ವತಿ ನದಿ ಕಡೆ.
ಇಲ್ಲಿಂದ 2 ಕಿಲೋಮೀಟ್ರ್ ಒಳಗೆ ವಸುಂಧರಾ ಫಾಲ್ಸ್ ಐತ್ರಿ. ಕತ್ಲಾಗ್ಯದಕ್ಕೆ ನಾವು ಬಿಡಾತಿದ್ದಿಲ್ಲ. ನೀವು 4 ಒಳಗೆ ಬಂದ್ರೆ ಅಷ್ಟೇ ಬಿಡ್ತಾರೆ. ನಂದು ಮೊಬೈಲ್ನಾಗ ಚಾರ್ಜ್ ಇದ್ದಿದ್ದಿಲ್ಲ, ಅದಕ್ಕೆ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡತ್ತೀನಿ ರೀ.